ನಿನ್ನ ಯೋಗ್ಯತೆ ಅದೇ, ಅದಕ್ಕೆ ನಿನಗೆಲ್ಲ ಹಾಗೆ ಕಾಣ್ತೈತೆ. ಸ್ವಲ್ಪ ಕಣ್ಬಿಟ್ಟು ಪ್ರಪಂಚ ನೋಡು, ಏನ್ ನಡೀತಿದೆ ಅಂತ, ಆಗ ನಿನಗೆ ಅರ್ಥ ಆಗ್ತದೆ. ಎಲ್ಲರೂ ನಿನ್ನಷ್ಟು ಸುಖದಲ್ಲಿಲ್ಲ, ದೇವ್ರು ಕೊಟ್ಟಿದ್ರಲ್ಲಿ ಹಂಚ್ಕೊಂಡು ಬದುಕೋದು ಕಲಿ. ಅವಳು ನಿನ್ ಜೊತೆ ಇದ್ದು ನಾಲ್ಕು ತುತ್ತು ತಿಂದ್ರೆ ನಿಂದೇನು ಕಮ್ಮಿ ಆಗೋದಿಲ್ಲ. ಸಾಯೋ ಹೊತ್ತಿಗೆ ಎಲ್ಲ ಮೇಲ್ ಹೊತ್ಕೊಂಡು ಹೋಗ್ತೀಯೇನೋ.
ಮಾಮ ಮಾಮ, ಎಲ್ ನೋಡಿ.
ಏನಮ್ಮ ಪಮ್ಮಿ, ನೀ ಉಣ್ಣಕ್ ಬಂದಿಯಲ್ಲ, ಬಾ ನಾನು ಬಳಸ್ತೀನಿ ನಿಂಗೆ. ನೀ ನಿನ್ನ ಅಜ್ಜನ ಮನೆದು ಉಣ್ತಿದೀಯ, ಯಾವಳದೋ ಅಪ್ಪನ ಮನೆದಲ್ಲ, ನಿನ್ನ ಮಾವನ ಮನೆ ಇದು. ಏನು ಬೇಕಾದರೂ ತಿನ್ನು, ಯಾರು ತಡೀತಾರೋ ನಾನು ನೋಡ್ತೀನಿ.
ಬೇಡ ಮಾವ, ನನಗ್ ಹೊಟ್ಟೆ ಹಸಿತಿಲ್ಲ ಮಾವ, ನಿಜವಾಗ್ಲೂ ಹಸಿವೆ ಆಗ್ತಿಲ್ಲ. ಅದು ಅದು ನನಗೆ ಅನ್ನ ಬೇಳೆ ಸಾರು ಇಷ್ಟನೇ ಇಲ್ಲ, ಹಪ್ಪಳ ಅಂದ್ರೆ ಆಗೋದೇ ಇಲ್ಲ ಮಾವ. ಹೊಟ್ಟೆ ತುಂಬಿಟ್ಟಿದೆ, ತುಂಬಾ ಇದೆ ನೋಡು. ನೀ ಜಗಳ ಮಾಡ್ಬೇಡ, ಅಮ್ಮ ಬೇರೆ ಅಳ್ತಿದ್ದಾಳೆ, ಪೂಜಾನು ಅಳ್ತಾಳೆ. ನನಗೇನು ಬೇಡ ಮಾವ, ನೀ ಸುಮ್ನಿರು ಸುಮ್ನಿರ್ ಮಾವ.
ಯಾರು ಜಗಳ ಮಾಡ್ತಿಲ್ಲವಾ, ನಿನ್ನ ಅತ್ತೆಗೆ ಬುದ್ಧಿ ಇಲ್ಲ, ಸ್ವಲ್ಪ ಹೇಳ್ಕೊಡ್ತಿದ್ದೆ. ಬೇಗ ಬೇಗ ಊಟ ಮಾಡಿ ನಾನು ನೀನು ಪೂಜಾ ಜಗನ್ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಆಯ್ತಾ? ನಾನೇ ಬಡ್ಸ್ಕೊಂಡು ಬರ್ತೀನಿ.
ನನಗ್ ಊಟ ಬೇಡ ಮಾವ, ನನ್ ಹೊಟ್ಟೆ ಹಸೀತಿಲ್ಲ ಮಾವ.
ಇರವ್ವ, ನನಗೂ ಹೊಟ್ಟೆ ಹಸಿತಿದೆ, ಇಬ್ರಿಗೂ ಹೊಟ್ಟೆ ಹಾಕೊಂಡು ಬರ್ತೀನಿ. ಒಂದೇ ತಟ್ಟೆಲಿ ಉಣ್ಣೋಣ, ಯಾವಳು ತಡಿತಾಳೆ ನಾನು ನೋಡ್ತೀನಿ. ಏನ್ರಪ್ಪ ಪಮ್ಮಿನ ಆಡೋ ಕರೀಲಿಕ್ಕೆ ಬಂದ್ರಾ?
ಹ್ಞೂ ಅಂಕಲ್, ಎಷ್ಟು ದಿನ ಆಯ್ತು ಪಮ್ಮಿ ಮಾವನ್ ಮನೆಗೆ ಹೋಗಿ. ಸಾಕು ಅಂಕಲ್ ಅವಳು ಅಲ್ಲಿದ್ದಿದ್ದು, ನೀವು ಹೋಗಿ ಕರ್ಕೊಂಡ್ ಬನ್ನಿ. ಅವಳಿಲ್ದೆ ನಮ್ಗೆಲ್ಲ ಆಡೋಕ್ ಮನ್ಸೇ ಬರ್ತಿಲ್ಲ. ಹ್ಞೂ ಅಂಕಲ್, ಕರ್ಕೊಂಡ್ ಬನ್ನಿ, ಅವಳಿಲ್ದೆ ಯಾರು ಆಡೋಕ್ ಬರಲ್ಲ. ಈಗ ಪಮ್ಮಿ ಮನೆ ಹತ್ರನಾದ್ರೂ ಆಡೋಣ ಬಂದ್ರು ಅಂತ ಇವರನ್ನೆಲ್ಲ ಕೂರ್ಸ್ಕೊಂಡ್ ಬಂದೆ.
ಹೌದ್ರಪ್ಪ, ನನಗೂ ನನ್ನ ಮಗಳನ್ನ ನೋಡಬೇಕು ಅನಿಸ್ತಿದೆ. ಯಾವ ಮುಖ ಇಟ್ಕೊಂಡು ಹೋಗ್ಲಿ ಅವ್ರನ್ನ ಕರ್ಕೊಂಡು ಬರಲಿಕ್ಕೆ, ಹೇಗೆ ಕರ್ಕೊಂಡು ಬರಲಿ ಅಂತಾನೆ ಗೊತ್ತಾಗ್ತಿಲ್ಲ.
ಇದ್ರಲ್ಲಿ ಗೊತ್ತಾಗದೆ ಇರೋಕ್ ಏನಿದೆ ಅಂಕಲ್? ಸೀದಾ ಬಸ್ಸಲ್ಲಿ ಹತ್ತಿ ಕುತ್ಕೊಳ್ಳಿ, ಮಾವನೂರಲ್ಲಿ ಇಳೀರಿ, ಪಮ್ಮಿನ ಅವಳ ಅವನ್ನ ಕರ್ಕೊಂಡ್ ಮತ್ತೊಂದು ಬಸ್ ಹತ್ತಿ ವಾಪಸ್ ಬನ್ನಿ ಅಷ್ಟೇ.
ನಾನು ಅವರಿಗೆ ಏನೇನು ಗೋಳ್ ಕೊಟ್ಟೆ, ಈಗ ಈ ಮುಖ ಇಟ್ಕೊಂಡು ಕರೆದ್ರೆ ಅವರನ್ನು ಕಳಿಸ್ಕೊಡ್ತಾರಾ? ನನ್ನ ಚಟಕ್ಕೆ ಅವ್ರಿಗೆ ನೋವು ಕೊಟ್ಟೆ. ಇದನ್ನೆಲ್ಲ ನಿಮಗೆ ಹೇಳಿದರೆ ಎಲ್ಲ ಅರ್ಥ ಆಗತ್ತಪ್ಪ ನಿಮಗೆ.
ಅದೆಲ್ಲ ನಮ್ಗೆ ಅರ್ಥ ಆಗೋದ್ ಬೇಡ. ನಮಗ್ ಪಮ್ಮಿ ಇಲ್ದೆ ಬೋರ್ ಆಗ್ತಿದೆ. ಎಷ್ಟು ದಿನ ಆಯ್ತು, ರಜೆ ಮುಗಿತಾ ಬಂತು, ಶಾಲೆ ಶುರುವಾಗುತ್ತೆ ಈಗ. ನಾನು ಒಂದ್ ದಿನನೂ ಆಡ್ಲಿಲ್ಲ, ಪಮ್ಮಿ ಬರ್ಲಿ ಆಡುವ ಅಂತ ಕಾಯ್ತಿದ್ದೀವಿ. ನೀವು ಈಗ್ಲೇ ಹೋಗಿ ನೀವು ಕೂಡ ಅವಳನ್ನ ಕರ್ಕೊಂಡ್ ಬನ್ನಿ. ಅಂಕಲ್, ನಿಮ್ಗೆ ಹೇಗ್ ಹೋಗೋದು ಅಂತ ಗೊತ್ತಾಗ್ದಿದ್ರೆ ಪಮ್ಮಿ ಮಾವಂಗೆ ಫೋನ್ ಮಾಡಿ, ಪಮ್ಮಿನ ಈಗ್ಲೇ ಕರ್ಕೊಂಡ್ ಬಾ ಅನ್ನಿ, ಅವರೇ ಕರ್ಕೊಂಡ್ ಬಂದ್ಬಿಡ್ತಾರೆ. ಹ್ಞೂ ಅಂಕಲ್, ಈಗ್ಲೇ ಇಲ್ಲೇ ನಮ್ಮ ಮುಂದೆನೆ ಫೋನ್ ಮಾಡಿ.
ಆಯ್ತ್ರಪ್ಪ, ಫೋನ್ ಮಾಡ್ತೀನಿ, ಈಗಲೇ ಮಾಡ್ತೀನಿ. ನೀವು ಬಿಸಿಲಲ್ಲೆಲ್ಲ ಆಡಬೇಡ್ರಿ, ಹೋಗಿ ಮನೆ ಹತ್ರ ತಂಪ್ಲಲ್ಲಿ ಆಡಿ, ನಾನು ಪಮ್ಮಿನ ಕರ್ಕೊಂಡು ಬರ್ತೀನಿ.
ನಮ್ ಪಮ್ಮಿ ಬರ್ತಾಳೆ, ನಮ್ ಪಮ್ಮಿ ಬರ್ತಾಳೆ.
ರೀ ರೀ ರೀ, ಉಣ್ಣಕ್ಕಿಕ್ಲೇನ್ರಿ? ಉಂಡು ಬಾಂಡಿನೆಲ್ಲ ತೊಳ್ದಿಟ್ಟು ಸ್ವಲ್ಪ ಮಲಗ್ ತಿನ್ಕಂಡ್ರಿ, ಯಾಕೋ ನಿನ್ನಿಂದ ಮೈಗ್ ಸುಸ್ತ ಅನ್ಸ್ತೈತಿ. ಬಡಿಸಿ ಶಾಂತ, ಏನ್ ಮಾಡಿದ್ಯ ಅಡಿಗೆ? ಏನಾರ ನಾಲ್ಗೆ ಖಾರ ಖಾರ ಮಾಡಿದ್ಯೇನೆ? ದಿನಾ ಕುಡ್ದು ಸತ್ನಾರಿರೋ ಆ ನಾಲ್ಗೆಗೆ ಏನ್ ಖಾರ ಮಾಡ್ ಹಾಕ್ಲಿ ನಾನು? ಬಿಸಿ ಬಿಸಿ ಕೆಂಡ ಇಟ್ರು ಸುಡಕ್ಕಿಲ್ಲ ಆ ನಾಲ್ಗಿ. ಖಾರ ಉಪ್ಪು ಹುಳಿ ಒಂದು ತಿಳಿತೈತ ನಿಮ್ಮ ಕೊಟ್ರು ಕಟ್ಟಿದ್ ನಾಲ್ಗೆಗೆ? ಮಾವಿನಕಾಯಿ ಮಿರ್ಚಿ ಹಾಕಿ ಗುದ್ದಿ ಇಟ್ಟಿವ್ನಿ, ಹುಳಿ ಖಾರ ಮಸ್ತ್ ಐತಿ, ಬಡಿಸ್ತೀನಿ ಬನ್ನಿ. ಸರಿ ನಡಿ, ಮತ್ತಿನ್ನೇನಾರ ನಾನು ಕೇಳಿದೆ ಅಂದ್ರೆ ನೀನ್ ಅದ್ರ ಜೊತೆನ ನನ್ ಹಾಕಿ ಗುದ್ದು ಬಿಟ್ಟಿಯ. ನಡಿ ನಡಿ ಬಳಸು.
ಗೌಡ್ರೇ, ಗೌಡ್ರೇ, Shantakka, ಮನೆಂಗೆ ಯಾರಿದ್ದೀರಾ?
ಪರಮೇಶಿ ಇವನ್ ಯಾಕೆ ಬಂದ ಇತ್ತ? ಇದ್ದೀವಿ ಬಾರಪ್ಪ ಒಳಗೆ. ಇವತ್ತೇನ್ ಸರಾಯಿ ಅಂಗಡಿ ಬಂದ? ಇಲ್ದಿದ್ರೆ ಈ ಬಡ್ಡಿ ಮಗ ಸರಾಯಿ ಅಂಗಡಿ ಬಿಟ್ಟು ಮತ್ತೆಲ್ಲೂ ಹೋಗೋನಲ್ಲ, ಯಾಕಿತ್ಲಾಗ್ ಬಂದ ಅಂತೀನಿ?
Shantakka, ನಿಮ್ದು ಊಟ ಆಯ್ತಾ?
ಇನ್ನೂ ಇಲ್ಲ, ಮಾಡ್ಬೇಕು. ನೀನೇನು ದಾರಿ ತಪ್ಪಿ ಈ ಕಡೆ ಬಂದ್ಯಾ?
ಏನು Shantakka ನೀವು, ಗೌಡ್ರ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ.
ನೋಡ್ರಿ, ರೊಕ್ಕ ಗಿಕ್ಕ ಕೇಳಿದ್ರೆ ಕೊಡ್ಬೇಡ್ರಿ. ಹೇಳಪ್ಪ ಪರಮೇಶಿ, ಏನ್ ಕೆಲ್ಸ ಇದೆ ನಿನಗ್ ನಂತಾವ?
ಗೌಡ್ರೆ, ನನ್ನ ಮಗಳು ಮತ್ತು ಅವಳ ಅವ್ವನ ಕರ್ಕೊಂಡು ಬರೋಣ ಅಂತ.
ನಿನ್ ಹೆಂಡತಿ ಮಗಳನ್ ಕರ್ಕೊಂಡ್ ಬರಕ್ಕೆ ನನ್ನನ್ ಯಾಕೆ ಕೇಳ್ಬೇಕು? ಹೋಗು ಕರ್ಕೊಂಡ್ ಬಾ.
ಹ್ಞೂ ಗೌಡ್ರೆ, ಆದರೆ ನೀವು ಬರ್ತೀರಾ ನನ್ನ ಜೊತೆ? ನಾನು ಒಬ್ಬನೇ ಹೋದರೆ ಅವ್ರು ಕಳಿಸ್ಕೊಡಲ್ಲ, ಅವಳ ತಮ್ಮ ಅಂತೂ ಖಂಡಿತ ಕಳಿಸ್ಕೊಡಲ್ಲ. ಅದಕ್ಕೆ ನೀವು ಬಂದರೆ ನಿಮಗೆ ಮರ್ಯಾದೆ ಕೊಟ್ಟಾದರೂ ಕಳಿಸ್ಕೊಡ್ತಾರೆ.
ನಾನ್ ಬಂದು ನನ್ ಕೂಡ ಕರ್ಕೊಂಡ್ ಬಂದ್ರೆ ನೀನ್ ಮತ್ತದೇ ಕುಡ್ದು ತೊಂದ್ರೆ ಕೊಡು. ನನಗ್ ಭಾರಿ ಕೆಲ್ಸ ಇದಾವ, ನಿನ್ ಕೂಡ ನಾಟಕ ಮಾಡೋಕ ನನಗ್ ಟೈಮ್ ಇಲ್ಲ.
ನೀವು ಹಾಂಗಂದ್ರೆ ಹ್ಯಾಂಗ್ ಗೌಡ್ರೆ, ಇನ್ನು ಕುಡ್ದು ಅವ್ರಿಗೆ ತೊಂದರೆ ಕೊಡಲ್ಲ. ಒಂದು ಸರಿ ನನ್ನ ಜೊತೆ ಬನ್ನಿ ಗೌಡ್ರೆ.
ಇವತ್ತು ಹಿಂಗ್ ಹೇಳ್ತಿ, ಎರಡ್ ದಿನ ಸರಿ ಇರ್ತಿ, ಮತ್ ನಾಯಿ ಬಾಲ ಡೊಂಕಂದ್ ಹಂಗ್ ನಿಂದ ಅದೇ ರಾಮಾಯಣ. ಹೆಣ್ಣು ಮಗಳ ಅಪ್ಪ ಇದ್ದೀಯ, ಆ ಮಗಳನ್ನ ಓದ್ಸಿ ದೊಡ್ಡವಳ್ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ಲ ನಿಂಗೆ. ಆ Parakka ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಿ ಬೇಡಿ ಕಾಡಿ ತನ್ನ ಮಗಳನ್ನ ಸಾಕ್ತಾಳೆ. ಏನಪ್ಪ ನೀನು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ನಾಚಿಕೆ ಆಗತ್ತೆ ನಿಂಗೆ. ಅಲ್ಲಿ ಇನ್ನೊಬ್ಬರ ಮನೇಲಿ ಏನ್ ಕಷ್ಟ ಪಡ್ತಾರೋ ಏನೋ. ತನ್ನ ಮನೇಲಿ ಎರಡು ಹೊತ್ತು ಊಟ ಹಾಕಿ ಸಾಕೋಕಾಗ್ದಿದ್ಮೇಲೆ ನೀನ್ ಅಪ್ಪ ಇದ್ದು ಏನ್ ಪ್ರಯೋಜನ? ಥು.
ತಪ್ಪಾಯ್ತು ಗೌಡ್ರೆ, ಅರ್ಥ ಆಯ್ತು ನನಗೆ. ನನ್ನ ಮಗಳು ನನ್ನ ಅಪ್ಪ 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 ಅಂತ ದಿನಾ ಇಡೀ ಕರಿತಿತ್ತು. ಈಗ ನನ್ನ ಕೇಳೋರ್ ಗತಿ ಇಲ್ಲ. ಅದಕ್ಕೆ ನನ್ನ ಮಗಳನ್ನ ಮನೆ ಕರ್ಕೊಂಡು ಬರ್ತೀನಿ ಗೌಡ್ರೆ. ಇನ್ನು ಮುಂದೆ ಕುಡ್ದು ಅವ್ರಿಗೆ ತೊಂದರೆ ಕೊಡೋಕಿಲ್ಲ.
ಬಾರಿ ಬೇಗ ನಿಂದ್ ಕಣ್ ತೆರೀತಪ್ಪ. ಯಾಕೆ ಆಸ್ತಿ ಎಲ್ಲ ಕುಡ್ದು ತೇಗಿ ಆಯ್ತಾ? ರೊಕ್ಕ ಎಲ್ಲ ಖಾಲಿನಾ? ಎಲ್ಲ ಕುಡ್ದು ತೇಗಿದ್ಯಾ? ಎಲ್ಲಿ ಹೋದ್ರು ನಿನ್ನ ಕಿರಾತಕ ಗೆಳೆಯರು? ಕಿಸಿ ಖಾಲಿ ಅಂತ ಬಿಟ್ಟು ಹೋಗಿರ್ಬೇಕಲ್ವಾ?
ಇಲ್ಲ ಗೌಡ್ರೆ, ದೊಡ್ಡ ಅಣ್ಣನಾಗ ಒಂದ್ಸರಿ ಬನ್ನಿ, ಇನ್ಯಾವತ್ತೂ ತಪ್ಪು ಮಾಡಲ್ಲ, ಯಾರ ದೋಸ್ತಿನೂ ಮಾಡಲ್ಲ, ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇದ್ದು ಬಿಡ್ತೀನಿ. ಒಂದ್ಸಾರಿ ಬನ್ನಿ ಗೌಡ್ರೆ.
ರೀ, ಇಷ್ಟು ಹೇಳ್ತಿದ್ನಲ್ಲ, ಹೋಗ್ರಿ, ಹೋಗಿ ಕರ್ಕೊಂಡ್ ಬನ್ನಿ. ಏನೋ ಕೆಟ್ಟಗಳಿಗೆ ಆಯ್ತು ಹೋಯ್ತು, ಹೋಗ್ ಬನ್ರಿ. ಏ ಶಾಂತ, ನಿನಗ್ ಗೊತ್ತಿಲ್ಲ, ಈ ಗಿರ್ಗಿಟ್ ಇರ್ತಾವಲ್ಲ ಅದ್ರ ತರ ಬಣ್ಣ ಬದಲಾಯಿಸೋ ಜಾತಿ ಇವ. ಈಗ ಒಂಥರ, ಇನ್ನೊಂದ್ಗಳಿಗೆ ಮತ್ತೊಂಥರ. ಇಂಥವ್ರನ್ನೆಲ್ಲ ನಂಬಾರ್ದು ಕಣೆ.
ಯಾರ ಮೇಲೆ ಆಣೆ ಮಾಡಿ ಹೇಳಿ ಗೌಡ್ರೆ, ದೇವ್ರ ಆಣೆ ಖಂಡಿತ ಬದಲಾಗ್ತೀನಿ.
ಹೂನಪ್ಪ, ನಿನ್ ಮಾತ್ ನಂಬಿ ಬರ್ತಾರೆ. ನಮ್ ಮರ್ಯಾದೆ ತೆಗಿಬೇಡ. ನಾಲ್ಕು ಜನರಲ್ಲಿ ಮರ್ಯಾದೆಯಿಂದ ಬದುಕ್ತಿದೀವಿ, ಅದನ್ನ ಹಾಳು ಮಾಡ್ಬೇಡಪ್ಪ. ಇನ್ನಾದ್ರೂ ಸರಿ ದಾರಿಗೆ ಬರ್ತೀಯ ಅಂತ ನಂಬಿ ಕಳಿಸ್ತಿದೀನಿ. ಹೆಂಡತಿ ಮಗಳ ಜೊತೆ ಚಂದಾಗಿರೋದ್ ಕಲಿ.
ತುಂಬ ಉಪಕಾರ ಆಯ್ತು Shantakka, ನನ್ನ ಮಾತು ತಪ್ಪಲ್ಲ ಇನ್ನು. ತುಂಬ ಉಪಕಾರ ಆಯ್ತು ಗೌಡ್ರೆ, ಈಗಲೇ ಹೊರಡೋಣ್ವೆ?
ಇಲ್ವೋ, ಈಗ ನನಗ್ ಬೇರೆ ಕೆಲಸ ಇದಾವ, ನಾಳೆ ಬೆಳಿಗ್ಗೆ ಹೋಗುವಂತೆ. ಹಾ, ಬೆಳಿಗ್ಗೆ ನೀನೇ ಇಲ್ಲಿಗ್ ಬಾ ಆಯ್ತಾ? ಅಲ್ಲ, ನನಗೆ ನಿನ್ ಹುಡ್ಕೊಂತ ಸಾರಾಯಿ ಅಂಗಡಿ ತವ ಬರ್ಬೇಕಾ ಏನು?
ಇಲ್ಲ ಇಲ್ಲ ಗೌಡ್ರೆ, ನಾನೇ ಬರ್ತೀನಿ, ಬೆಳಿಗ್ಗೆ ಬೇಗ ನಿಮ್ಮನೆ ಮುಂದಿರ್ತೀನಿ.
ಸರಿ ಸರಿ, ಊಟ ಆಯ್ತಾ ನಿಂದು? ಇಲ್ಲಾರ ನಡಿ, ನಾವು ಉಣ್ತೀವಿ, ನೀನು ಉಣ್ ಬಾ, ಬಳಸ್ತೀನಿ ಬನ್ನಿ. ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋ ಹೀಗೆ ಮುಂದುವರಿಯುತ್ತೆ. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಮುಂದಿನ ಭಾಗದಲ್ಲಿ ಸಿಗೋಣ. Thank you.